ನಲವತ್ತು ವರ್ಷ ಸೇವೆ ಸಲ್ಲಿಸಿದ ಮಹಾದೇವಿ ಸಿದ್ದಪ್ಪ ಚವಾಣ್ ಅವರ ಬೀಳ್ಕೊಡುಗೆ ಸಮಾರಂಭ. ಸುದೀರ್ಘವಾಗಿ ನಲವತ್ತು ವರ್ಷ ಸೇವೆ ಸಲ್ಲಿಸಿದ ಮಹಾದೇವಿ ಸಿದ್ದಪ್ಪ ಚವಾಣ್ ಅವರ ಬೀಳ್ಕೊಡುಗೆ ಸಮಾರಂಭ ಇತ್ತೀಚೆಗೆ ಜರುಗಿತು. ಚಿಕ್ಕೋಡಿಯ ಪ್ರತಿಷ್ಠಿತ ಸಿಟಿಇ ಸಂಸ್ಥೆಯ ಆರ್ಡಿ ಹೈಸ್ಕೂಲ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಸೇವೆ ಪ್ರಾರಂಭಿಸಿದ ಶ್ರೀಮತಿ ಮಹಾದೇವಿ ಸಿದ್ದಪ್ಪ ಚೌಹಾಣ್ ರವರು ತಮ್ಮ ವೃತ್ತಿ ಜೀವನದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ದಾರೆ. ಸಮಾಜ ವಿಜ್ಞಾನ, ಹಿಂದಿ ವಿಷಯಗಳನ್ನು ಬೋಧಿಸಿದ ಇವರ ಬಳಿ ಅನೇಕ ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಸಮಾಜದಲ್ಲಿ ಉನ್ನತ ಹುದ್ದೆಯಲ್ಲಿ ಇದ್ದಾರೆ. ಇವರಿಗೆ ರೋಟರಿ ಕ್ಲಬ್ ವತಿಯಿಂದ ಎರಡು ಸಾವಿರದ ಹದಿನೈದರಲ್ಲಿ ನೇಷನ್ ಬಿಲ್ಡರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಇವರು ಹಿಂದಿ ಶಿಕ್ಷಕರಾಗಿದ್ದಂತಹ ಸಂದರ್ಭದಲ್ಲಿ ಅನೇಕ ವಿದ್ಯಾರ್ಥಿಗಳು ನೂರು ಅಂಕ ಗಳಿಸಿದ ಕಾರಣ ಬೆಳಗಾವಿ ಜಿಲ್ಲಾ ಪಂಚಾಯತ್ನಿಂದ ಸತತವಾಗಿ ನಾಲ್ಕು ವರ್ಷ ಸನ್ಮಾನಿಸಲಾಯಿತು. ಇವರ ಸೇವೆಯ ಕುರಿತು ಸಹ ಶಿಕ್ಷಕಿ ಎಂಎಸ್ ಬಾಗೇವಾಡಿ, ಶ್ರೀಮತಿ ಐಡಿ ಕುಲಕರ್ಣಿ, ನಿರ್ದೇಶಕ ಸಂಜಯ್ ಅಡ್ಕೆ, ಸಹಪಾಠಿ ಚಂದ್ರಶೇಖರ ಅರಭಾವಿ ಮಾತನಾಡಿದರು.
ಇಲ್ಲ, ನಮ್ಮ ಸಹೋದರಿಯಾದ ಮಹಾದೇವಿಯವರು ಈ ದಿನ ನಿವೃತ್ತಿ ಆಗುತ್ತಿದ್ದಾರೆ. ಅವರ ಹೆಸರು ನನ್ನ ಹೆಸರು ಒಂದೇ. ಅವರ ಮದುವೆ ಆದದ್ದು ಮೇ ತಿಂಗಳಿನಲ್ಲಿ, ನನ್ನ ಮದುವೆ ಆದದ್ದು ಮೇ ತಿಂಗಳಿನಲ್ಲಿ. ಅವರು ಹುಟ್ಟಿದ್ದು ಮೇ ತಿಂಗಳಿನಲ್ಲಿ, ನಂದ ನಾನು ಹುಟ್ಟಿದ್ದು ಮೇ ತಿಂಗಳಿನಲ್ಲಿ. ಅವರ ತಂದೆ ಹೆಸರು ಸಿದ್ದಪ್ಪ, ನಮ್ಮ ತಂದೆಯವರು ಶಿವಪ್ಪ. ಅವರ ತಾತನ ಹೆಸರು ರಾಜಪ್ಪ, ನಮ್ಮ ತಾತನ ಹೆಸರು ರಾಜಪ್ಪ. ಇನ್ನು ಕೊನೆಗೆ ನಾವು ನೀವು ಇದನ್ನು ಹಾಸ್ಟೆಲ್ನಲ್ಲಿ ಇದ್ದದ್ದು ಸಹಿತ, ಬೆಳಗಾವಿನಲ್ಲಿ ಕಲಿತದ್ದು ಹಾಸ್ಟೆಲ್ ಸಹಿತ ಒಂದೇ. ಇದನ್ನು ಹೇಳಲು ಬಹಳ ಹೆಮ್ಮೆ ಅನಿಸುತ್ತದೆ. ನಾಲ್ಕು ದಶಕಗಳ ಕಾಲ ಸುದೀರ್ಘವಾದ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ. ತಮ್ಮ ಕರ್ತವ್ಯ ಹಾಗೂ ಜವಾಬ್ದಾರಿಯನ್ನು ನಿರ್ವಹಿಸಿ ನೂರಾರು ಮಕ್ಕಳಿಗೆ ಮಾರ್ಗದರ್ಶನರಾಗಿದ್ದಾರೆ. ಶಿಕ್ಷಕನೊಬ್ಬನ ಗೌರವವು ಬೋಧನೆಯಿಂದ ವೃದ್ಧಿಸುತ್ತದೆ ಎನ್ನುವ ಹಾಗೆ ಪ್ರಾಥಮಿಕ ಶಿಕ್ಷಕಿಯಾದರೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿ ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆಯುವ ಹಾಗೆ ಬೋಧನೆ ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಇವರು ಹೇಳುವ ವಿಷಯ ಸಾವಿರಾರು ಮಕ್ಕಳನ್ನು ಉತ್ತಮ ವ್ಯಕ್ತಿಗಳನ್ನಾಗಿ ರೂಪಿಸಿ ಅವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಇವರ ತಂದೆಯವರು ಪಾಪ ಮೊನ್ನೆ ಮೊನ್ನೆ ನಿಧನರಾದರು. ತಂದೆ ತಾಯಿಯವರನ್ನು ಕರೆದುಕೊಂಡು ಕಾಶಿ ರಾಮೇಶ್ವರ ಪ್ರವಾಸವನ್ನು ಮಾಡಿದ್ದಾರೆ. ಈ ಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ ರೀ. ರಾಮೇಶ್ವರ ಯಾತ್ರೆ ಮಾಡಿಸಿದ್ರು, ಎಲ್ಲರಿಗೂ ಈ ಭಾಗ್ಯ ಸಿಗುವುದಿಲ್ಲ. ಇವರು ಇವರ ನಿವೃತ್ತಿ ಜೀವನವು ಸುಖಕರವಾಗಿರಲಿ ಎಂದು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳುತ್ತೇನೆ. ಧನ್ಯವಾದಗಳು.
ಇಲ್ಲಿ ನಾವೆಲ್ಲರೂ ಸೇವೆ ಸಲ್ಲಿಸಲು ಪ್ರಾರಂಭಿಸಿದ್ದೇವೆ. ಕೊನೆಗೆ ಉಳಿದವಳು ನಾನು ಸಹ ಮುಂದಿನ ವರ್ಷ ಇದೇ ಚವ್ಹಾಣ್ ಮೇಡಮ್ ಅವರ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತೇನೆ.
ಮೇಡಮ್ ಇವರು ನೀರಿನಂತೆ ಸ್ವಚ್ಛವಾದ ಮನಸ್ಸು, ಅನುಕಂಪ ಪ್ರೀತಿ ತುಂಬಿದ ಹೃದಯ. ಇವರಿಗೆ ಮನೆಯಲ್ಲಿ ಅನೇಕ ಕೆಲಸದ ಒತ್ತಡವಿದ್ದರೂ ಶಾಲೆಗೆ ಬಂದ ಬಳಿಕ ಎಲ್ಲವನ್ನು ಮರೆತು ಬಿಟ್ಟು ವಿದ್ಯಾರ್ಥಿಗಳ ಜೊತೆ ಹಾಗೂ ಗುರುವೃಂದದವರ ಜೊತೆ ನಗುಮೊಗದಿಂದ ಮಾತನಾಡುತ್ತಿದ್ದರು. ಇವರು ಎಲ್ಲ ವಿಷಯಗಳನ್ನು ಬೋಧಿಸುತ್ತಿದ್ದರು. ಅದರಲ್ಲಿ ಹಿಂದಿ ವಿಷಯವೆಂದರೆ ಅಚ್ಚುಮೆಚ್ಚಿನ ವಿಷಯವೆಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಎಷ್ಟೋ ಸಲ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಹೇಳಲು ಅತೀ ಹೆಮ್ಮೆಯಾಗುತ್ತದೆ. ಮೇಡಮ್ ಅವರು ಇಂದಿನ ಅರಳಿದ ಮುಖವನ್ನು ನೋಡಿದರೆ ಇವರು ಇನ್ನೂ ಹತ್ತು ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಸೇವೆ ಮಾಡುತ್ತಾರೆ ಎನಿಸುತ್ತದೆ. ಆದರೆ ಸರ್ಕಾರದ ಆದೇಶದ ಪ್ರಕಾರ ನಿವೃತ್ತಿ ಹೊಂದಲೇಬೇಕು. ಮೇಡಮ್ ಇವರು ಕಾಶಿ, ರಾಮೇಶ್ವರ ಮುಂತಾದ ತೀರ್ಥಯಾತ್ರೆಗಳನ್ನು ಅತೀವ ಸಂತೋಷದಿಂದ ಮಾಡಿದ್ದಾರೆ. ಇನ್ನೊಂದು ಹೆಮ್ಮೆಯ ಸಂಗತಿ ಏನೆಂದರೆ ಇವರ ಈ ಕಾರ್ಯಕ್ರಮಕ್ಕೆ ಇವರ ತಾಯಿಯು ಸಹ ಬರುತ್ತಿದ್ದಾರೆ. ಇವರ ಕುಟುಂಬದಲ್ಲಿ ಮಕ್ಕಳು, ಸೊಸೆ, ಅಳಿಯ ಮತ್ತು ಮೊಮ್ಮಕ್ಕಳೊಂದಿಗೆ ಇವರ ಮನ್ ಇವರ ಮುಂದಿನ ನಿವೃತ್ತಿ ಜೀವನವು ನಂದಗೋಕುಲವಾಗಲಿ. ನಾವಾದರೂ ಸೇವಾ ಅವಧಿಯಲ್ಲಿ ಮನಸ್ಸು ನೋಯಿಸುವ ಹಾಗೆ ಏನಾದರೂ ಮಾತನಾಡಿದ್ದರೆ ನಮ್ಮನ್ನು ಕ್ಷಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಲ್ಲಿ ಇವರ ಇವರ ಕುಟುಂಬ ಇಲ್ಲಿ ಈ ಕುಟುಂಬ ಇವರ ಕುಟುಂಬದ ಸದಸ್ಯರು ಸಹ ಬಂದಿದ್ದಾರೆ ಮತ್ತು ಮೇಡಮ್ ಅವರಿಗೂ ದೇವರು ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲೆಂದು ನಾನು ಅವರ ನಿವೃತ್ತಿ ಜೀವನವನ್ನು ಸುಖಮಯವಾಗಿ ಸಾಗಲೆಂದು ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅಲ್ಲಿ ಅಡಿಕೆ ಸರಳಂತೆ ನಾವೆಲ್ಲ ಗಂಡು ಮಕ್ಕಳ ಅಂದ್ಕೂಡಲೇ ಸ್ವಲ್ಪ ತುಂಟ್ರ ಇರೋದು ಸ್ವಾಭಾವಿಕ. ಆದ್ರೆ ಚೌಹಾಣ್ ಮೇಡಮ್ ಅವರು ಯಾವುದೇ ಚಟುವಟಿಕೆಯನ್ನ ತರಬೇತಿಯಲ್ಲಿ ಕೇಳಿದಾಗ ನಮ್ಮೆಲ್ಲರಿಗಿಂತ ಮುಂದಿರೋರು ಅವರ. ನೋಡಕ್ ಒಂದ್ ಸ್ವಲ್ಪ ಗಿಡ್ಡಿದ್ರು, ಪಟ್ನ ಪುಡುಕರ ಬಂದೇ ಬಿಡೋರು ಅಲ್ಲೇ ಎಲ್ಲಿದ್ರು ಓಡಿ ನಾವು ಚೇಷ್ಟೆ ಮಾಡೋರು ಅವರು. ಆದ್ರೆ ಅಂತ ಒಬ್ಬ ಸ್ವಭಾವ ಇರ್ತಕ್ಕಂಥ ಸಹೋದರಿ ಮಾದೇವಿ ಅವರು ಕಳೆದ ಸುಮಾರು ನಲವತ್ತು ವರ್ಷ ಸೇವೆ, ಬಹುಶಃ ನಾವೆಲ್ಲ ಸರ್ಕಾರಿ ಕೆಲಸದಲ್ಲಿ ಸರ್ಕಾರಿ ಸೇವೆ ಮಾಡಿದೆವು. ಆದ್ರೆ ಇಂಥ ಸಂಸ್ಥೆಯಲ್ಲಿ ನಲವತ್ತು ವರ್ಷ ಸೇವೆ ಮಾಡೋದಂದ್ರೆ ಅಷ್ಟು ಅದು ಅಪರೂಪದ ವಿಷಯ. ಅಂತ ಒಂದು ಸಿ ಟಿ ಎಸ್ ಸಂಸ್ಥೆ ಅವ್ರಿಗೇನು ಅವಕಾಶ ಕೊಟ್ಟಿದೆ, ನಾವು ಮೊಟ್ಟ ಮೊದಲಿಗೆ ಸಿ ಟಿ ಸಂಸ್ಥೆಯವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ತೇನೆ ನಾನು. ಯಾಕಂದ್ರೆ ಸಂಸ್ಥೆಗಳಿಗೆ ಹಳ್ಳಿ ಒಳಗೆ ಹೇಳ್ತಿರ್ತಾರ ಗಂಡು ಮಕ್ಳು ಇಬ್ಬರು ಅಂತ ನೌಕರಸ್ಥರಿಗೆ, ಅಂದ್ರೆ ಸಂಸ್ಥೆ ಒಂದು, ಇನ್ನೊಂದು ಸರ್ಕಾರಿ. ಹೀಗೆ ಸರ್ಕಾರಿ ಸೇವೆಯಲ್ಲಿ ಮಾಡೋರು ಮತ್ತು ಸಂಸ್ಥೆಯಲ್ಲಿ ಮಾಡೋರು ಬಹಳ ವ್ಯತ್ಯಾಸ ಇರ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಯಾವುದೇ ರೀತಿ ವರ್ಗಾವಣೆಗಳಿರೋದಿಲ್ಲ. ಸುಮಾರು ನಲವತ್ತು ವರ್ಷ ತೆಗಿಬೇಕಾದ್ರೆ ಬಹುಶಃ ಅವರ ತಾಳ್ಮೆ, ಅವರ ಸಹನೆ, ಲಕ್ಷಾಂತರ ವಿದ್ಯಾರ್ಥಿಗಳು ಅವರಲ್ಲಿ ಅವ್ರ ಕೈ ಕೆಳಗೆ ಕಲ್ತೋಗಿರ್ತಕ್ಕಂಥವ್ರು ಅವರೆಲ್ಲರೊಳಗ ಇವತ್ತು ನಿರ್ದೇಶಕರಾಗಿರ್ತಕ್ಕಂಥ ಅಡಿಕೆಯವರು ಕೂಡ ಒಬ್ರು. ಎಷ್ಟು ಒಂದು ಆತ್ಮೀಯವಾಗಿ ಹೇಳಿದ್ರು ಅವರು. ಗುರು ಅಂತಕ್ಕಂಥದ್ದು ಬಹಳ ಮುಖ್ಯ ಇದೆ. ಆ ಹಿನ್ನೆಲೆಯೊಳಗ ಚವಾಣ್ ಮೇಡಮ್ ಅವರು ಇವತ್ತು ಸೇವಾ ನಿವೃತ್ತಿಯನ್ನು ಮಾಡಿದ್ದಾರೆ. ಆದ್ರೆ ಪ್ರವೃತ್ತಿಯಿಂದ ಬಹುಶಃ ಶಿಕ್ಷಕ ಸೇವೆಯಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಯಾವಾಗ ನಿವೃತ್ತಿ ಆಗ್ತಪ್ಪ ಅಂದ್ರೆ ಯಾವಾಗ ಕಣ್ಣುಗಳು ನಮಗೆ ಕಾಣಿಸೋದಿಲ್ಲ, ಕಾಲುಗಳು ಯಾವಾಗ ಓಡಾಡೋದಿಲ್ಲ, ಕೈಗಳು ಯಾವಾಗ ಕೆಲಸ ಮಾಡೋದಿಲ್ಲ, ಕಿವಿ ಯಾವಾಗ ಕೇಳೋದಿಲ್ಲ, ಅವಾಗ ಮಾತ್ರ ನಾವು ಶಿಕ್ಷಕರು ನಿವೃತ್ತಿ ಆಗ್ತಾವ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಚವಾಣ್ ಮೇಡಮ್ ಅವರು ಉತ್ತರೋತ್ತರಕವಾಗಿ ಅವ್ರು ಒಂದ್ ಮಾತನ್ನ ಹೇಳ್ತಿದ್ರು ಮೇಲೆ ಮೇಲೆ, ಸರ್ ಯಾವಾಗ ನಮ್ಮ ಅವ್ವ ಅಪ್ಪನ ಕಾಶಿಗೆ ಹೋದ್ ತಂದೇನೋ ಅಂತಕ್ಕಂಥದ್ದು ಬಹಳ ಅವರಲ್ಲಿ ಒಂದು ಕುಳಿತಿತ್ತು. ಆ ಕೆಲಸ ನಿವೃತ್ತಿಗಿಂತ ಮೊದಲು ಏನ್ ಮಾಡಿದ್ರಲ್ಲ ಅವ್ರು ನಿಜವಾಗಲೂ ತಂದೆ ಮತ್ತು ತಾಯಿಗೆ ತಕ್ಕ ಮಗಳ ತಿಳಿದು ಹೇಳಿದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ.
ಬೀಳ್ಕೊಡುಗೆ ಸಮಾರಂಭದ ವೇದಿಕೆಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಸಿಬಿ ಕುಲಕರ್ಣಿ, ಉಪಾಧ್ಯಕ್ಷ ವಿಜಯ ಮಾಂಜ್ರೇಕರ, ನಿರ್ದೇಶಕರಾದ ವಿಪಿ ಶೇಡ್ಬಾಳೆ, ಯಶವಂತ ಮಿರ್ಜೆ, ಸತೀಶ್ ಕುಲಕರ್ಣಿ, ಓಂಕಾರ್ ಕುಲಕರ್ಣಿ, ಲಕ್ಷ್ಮಣ್ ಕಮತೆ ಉಪಸ್ಥಿತರಿದ್ದರು. ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಮಿಥುನ್ ದೇಶಪಾಂಡೆ, ಮುಖ್ಯೋಪಾಧ್ಯಾಯ ರವಿ ದೊಡ್ಮನಿ, ಪ್ರಾಚಾರ್ಯ ಉತ್ತಮ ಶಿಂದೆ, ಶಿಕ್ಷಕ ಬಳಗ ಹಾಗೂ ಕುಟುಂಬ ಸದಸ್ಯರು, ಆತ್ಮೀಯರು, ವಿದ್ಯಾರ್ಥಿ ಬಳಗದವರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಶಿಕ್ಷಕ ಎಸ್ ಎಸ್ ಕೋತಾ ಸ್ವಾಗತಿಸಿದ್ರು. ಉಮಾ ಪತ್ತಾರ ವಂದಿಸಿದ್ರು.
ವೃತ್ತಿ ಹಾಗೂ ನಿವೃತ್ತಿ ಜೀವನದಲ್ಲಿ ಬರುವ ಮಹತ್ವದ ಘಟ್ಟಗಳು. ವೃತ್ತಿಗೆ ಸೇರಿದ ಮೇಲೆ ಸರ್ಕಾರದ ನಿಯಮಾನುಸಾರ ನಿವೃತ್ತಿ ಹೊಂದಲೇಬೇಕು. ನಾನು ಇಂದು ಈ ಸಂಸ್ಥೆಯಲ್ಲಿ ನಲವತ್ತು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿದ್ದೇನೆ. ನನ್ನ ಸೇವೆ ನನಗೆ ತುಂಬಾ ತೃಪ್ತಿಯನ್ನು ತಂದುಕೊಟ್ಟಿದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಈ ಸಿ ಟಿ ಇ ಸಂಸ್ಥೆ. ಇಂಥ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಸೇವೆ ಮಾಡುವ ಅವಕಾಶ ದೊರೆತದ್ದು ಗುರು ಹಿರಿಯರ ಆಶೀರ್ವಾದ ಹಾಗೂ ನನ್ನ ಪೂರ್ವ ಜನ್ಮದ ಪುಣ್ಯ ಎಂದು ನಾನು ಭಾವಿಸುತ್ತೇನೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಎಂಬ ಉಕ್ತಿಯಂತೆ ನನ್ನ ಜೀವನದಲ್ಲಿ ನನಗೆ ಇಬ್ಬರು ಗುರುಗಳು, ಶ್ರೀಯುತ್ ಎಸ್ ಎಂ ಮೋಗ್ಲಿ ಇವರು ಪ್ರಾಥಮಿಕ ಶಾಲೆಯಲ್ಲಿ ನನಗೆ ಹಿಂದಿ ವಿಷಯ ಬೋಧಿಸ್ತಿದ್ರು. ಇನ್ನೊಬ್ಬರು ಶ್ರೀಯುತ್ ಸಿ ಎಂ ಹಂಗರಗಿ ಇವರು ಹೈಸ್ಕೂಲಿನಲ್ಲಿ ಡ್ರಾಯಿಂಗ್ ವಿಷಯವನ್ನ ಬೋಧಿಸ್ತಾ ಇದ್ರು. ಇವರಿಬ್ರು ನಮ್ಮ ತಂದೆಯ ಆಪ್ತ ಸ್ನೇಹಿತರು ಹೌದು. ನಮ್ಮ ತಂದೆ ಒಬ್ಬ ಕಿರಾಣಿ ಅಂಗಡಿಯ ವರ್ತಕರು. ನನ್ನ ಈ ಗುರುಗಳು ನಮ್ಮ ತಂದೆಯವರಿಗೆ ಮೇಲಿಂದ ಮೇಲೆ ಹೇಳೋರು, ಸಾವುಕಾರ, ನಿಮ್ಮ ಮಕ್ಕಳು ತುಂಬಾ ಬುದ್ಧಿವಂತರಿದ್ದಾರೆ, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸ್ರಿ ಅಂತ. ನಮ್ಮ ತಂದೆ ಕೇವಲ ನಾಲ್ಕನೇ ತರಗತಿಯವರೆಗೆ ಮಾತ್ರ ಓದಿದ್ದರು. ಆದರೆ ಆ ಗುರುಗಳ ಮಾರ್ಗದರ್ಶನದ ಮೇರೆಗೆ ನಮಗೆ ಒಳ್ಳೆಯ ಶಿಕ್ಷಣ ಕೊಡಿಸಿದರು. ನಾವು ನಾಲ್ಕು ಜನ ಮಕ್ಕಳಲ್ಲಿ ನಾನು ಹಾಗೂ ಎರಡನೇ ತಂಗಿ ಟೀಚರ್ ಆಗಿ, ನನ್ನ ತಮ್ಮ ಇಂಜಿನಿಯರ್ ಆಗಿ ಹಾಗೂ ಸಣ್ಣ ತಂಗಿ ನಮ್ಮ ಸಂಸ್ಥೆಯ ಜೆ ಒ ಸಿಯಲ್ಲಿ ಜೆ ಒ ಸಿ ಮುಗಿಸಿ ಟೈಲರಿಂಗ್ ಹುದ್ದೆಯನ್ನು ಕೈಗೊಂಡಿದ್ದಾರೆ. ನನ್ನ ಗುರುಗಳಾದ Shri C M Hangaragi sir ಅವರು ನನಗೆ ಟಿ ಸಿ ಎಚ್ ಕಾಲೇಜಿಗೆ ಅರ್ಜಿ ಹಾಕುವುದನ್ನು ಹಿಡಿದು ಈ ಸಂಸ್ಥೆಯಲ್ಲಿ ನೌಕರಿ ಸಿಗುವವರೆಗೂ ತುಂಬಾ ಸಹಾಯ ಸಹಕಾರ ನೀಡಿದ್ದಾರೆ. ನಮ್ಮ ತಂದೆಯವರ ಪರಿಶ್ರಮ ತುಂಬಾ ಮಹತ್ವವಾದದ್ದು. ಹತ್ತೊಂಬತ್ತು ನೂರ ಎಂಬತ್ತೈದು ಮೇ ಇಪ್ಪತ್ತೇಳರಂದು ಆರ್ ಡಿ ಹೈಸ್ಕೂಲಿನಲ್ಲಿ ನಾಲ್ಕು ಹುದ್ದೆಗಳು ತುಂಬುವ ಕುರಿತು ನ್ಯೂಸ್ ಪೇಪರಲ್ಲಿ ಜಾಹೀರಾತು ಪ್ರಕಟಣೆಯಾಗಿತ್ತು. ನಾವು ಅರ್ಜಿಯನ್ನು ಹಾಕಿದೆವು. ಜೂನ್ ತಿಂಗಳಲ್ಲಿ ಸಂದರ್ಶನ ಕರೆದರು. ನನಗೂ ಕೂಡ ಸಂದರ್ಶನ ಪತ್ರ ಶಾಲೆಯ ಕಡೆಯಿಂದ ಹಾಗೂ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ವತಿಯಿಂದ ಬಂದಿತ್ತು. ಸಂದರ್ಶನಕ್ಕೆ ಹಾಜರಾದೆ. ನಂತರ ನನಗೆ ಪಾಠ ಕೊಡಲು ತಿಳಿಸಿದರು. ನಾನು ಕೂಡ ಚೆನ್ನಾಗಿ ತಯಾರಿ ಮಾಡಿಕೊಂಡು ಒಂದು ಕನ್ನಡ ಹಾಗೂ ಒಂದು ಸಮಾಜ ವಿಜ್ಞಾನ ಪಾಠಗಳನ್ನು ಕೊಟ್ಟೆ. ಆ ಸಮಯದಲ್ಲಿ ಸಂಸ್ಥೆಯ ಹಿರಿಯರಾದ ಡಾಕ್ಟರ್ ಆರ್ ಜಿ ನೆರ್ಲಿಕರ್, ಶ್ರೀ ಶಾಂತಪ್ಪಣ್ಣ ಮಿರ್ಜಿಯವರು ಹಾಗೂ Shri K S Kulkarni, Shri S S Kulkarni sir, sir B B Kulkarni sir, Shri R B Kulkarni sir, sir C B Kulkarni sir, ಈ ಎಲ್ಲ ಹಿರಿಯರು ನನ್ನನ್ನು ಇಂಟರ್ವ್ಯೂ ಮಾಡಿ ಸೆಲೆಕ್ಟ್ ಮಾಡಿದರು. ದಿನಾಂಕ ಎರಡು ಏಳು ಹತ್ತೊಂಬತ್ತು ನೂರ ಎಂಬತ್ತೈದರಂದು ನಾನು ಆರ್ ಡಿ ಹೈಸ್ಕೂಲಿನಲ್ಲಿ ಸೇವೆಗೆ ಸೇರಿಕೊಂಡೆ. ಆಗ ಹೆರ್ಕಲ್ ಸರ್ ಪ್ರಾಚಾರ್ಯರಾಗಿದ್ದರು ಹಾಗೂ Shri S K Joshi sir ಮುಖ್ಯಾಧ್ಯಾಪಕರಾಗಿದ್ದರು. ತುಂಬಾ ದೊಡ್ಡ ಶಾಲೆ, ಐವತ್ತೇಳು ಜನ ಶಿಕ್ಷಕರು, ಮೂವತ್ತಾರು ವರ್ಗಗಳು, ಸಾವಿರಾರು ವಿದ್ಯಾರ್ಥಿಗಳು, ಸುಮಾರು ಹದಿನಾರು ನೂರು ವಿದ್ಯಾರ್ಥಿಗಳು ಆ ಸಮಯದಲ್ಲಿ ಓದ್ತಾ ಇದ್ರು. ನಮ್ಮ ಮುಖ್ಯಾಧ್ಯಾಪಕರಾದ ಎಸ್ ಕೆ ಜೋಶಿ ಸರ್ ತುಂಬಾ ಶಾಂತ ಸ್ವಭಾವದವರು, ಯಾವಾಗಲೂ ಶಿಸ್ತಿನಿಂದ ಇರೋರು. ಕಿಟಕಿ ಹೊರಗೆ ನಿಂತ ಪಾಠವನ್ನು ನಿರೀಕ್ಷಣೆ ಮಾಡ್ತಿದ್ದರು. ಹಿರಿಯರಾದ S D Mangave sir, Puranik sir, Nognath sir, Shastri sir, V V Mutalik sir, B V Mirajkar sir, Kalavant sir, Erandole sir, S H Kulkarni, N V Kulkarni, Bhosle sir, Shivapure sir, Hudlikar, A D Kulkarni, ಇವೆಲ್ಲ ಹಿರಿಯರ ಮಾರ್ಗದರ್ಶನ ನನಗೆ ಜೊತೆಗೆ ದೊರೆಯಿತು. ಅವರ ಜೊತೆ ಸೇವೆ ಮಾಡುವಂತ ಅವಕಾಶ ಕೂಡ ನನಗೆ ದೊರೆಯಿತು. ನಾನು ಪ್ರಾಥಮಿಕ ವಿಭಾಗದಲ್ಲಿ ಎಸ್ ಎಸ್, ಇಂಗ್ಲಿಷ್, ಹಿಂದಿ ಈ ವಿಷಯವನ್ನು ಬೋಧಿಸುತ್ತಿದ್ದೆ. ಪ್ರತಿಯೊಂದು ವರ್ಗದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ನೂರಕ್ಕೂ ಮೇಲ್ಪಟ್ಟು ಇರುತ್ತಿತ್ತು. ವಿದ್ಯಾರ್ಥಿಗಳಲ್ಲಿ ವಿಧೇಯತೆ, ಶ್ರದ್ಧೆ, ಶಿಕ್ಷಕರ ಬಗ್ಗೆ ಗೌರವ, ಪ್ರಾಮಾಣಿಕತೆ ಎದ್ದು ಕಾಣುತ್ತಿತ್ತು. ಇಂದು ನಮ್ಮ ವಿದ್ಯಾರ್ಥಿಗಳು ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಅತಿ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಲ್ಲಿ ಮುಖ್ಯವಾಗಿ ಮೇಘಣ್ಣವರವರು ಡಿ ಸಿ ಆಗಿ, ಕುಮಾರಿ ಶ್ವೇತಾ ಬೀಡಿಕರ್ ಪ್ರಸ್ತುತ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅದೇ ರೀತಿ ಕುಮಾರ್ ಮುತಾಲಿಕ್ ದೇಸಾಯಿ ಅವರು ಹಾಗೂ ಅವರ ಪತ್ನಿ ಅಮೆರಿಕದ ನಾಸಾ ವಿಜ್ಞಾನ ಸಂಸ್ಥೆಯಲ್ಲಿ ಸೈಂಟಿಸ್ಟ್ ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ನೂರಾರು ಜನ ವೈದ್ಯರು, ಶಿಕ್ಷಕರು, ಇಂಜಿನಿಯರುಗಳಾಗಿ ಸೇವೆಯನ್ನ ಜಗತ್ತಿನಾದ್ಯಂತ ಸಲ್ಲಿಸುತ್ತಿದ್ದಾರೆ. ಇದು ನಮಗೆ ತುಂಬಾ ಹೆಮ್ಮೆಯ ವಿಷಯ. ಈಗಲೂ ಕೂಡ ಅವರು ಶಾಲೆಗೆ ತಮ್ಮ ಪರಿವಾರದೊಂದಿಗೆ ಬಂದು ತಮ್ಮ ಶಾಲೆ, ತಮ್ಮ ಗುರುಗಳನ್ನು ಪರಿಚಯಿಸುತ್ತಾರೆ. ಆಗ ನಮಗೆ ಆಗುವ ಸಂತೋಷ ಹೇಳತೀರದು. ನಾನು ನನ್ನ ಸೇವಾ ಅವಧಿಯಲ್ಲಿ ಗಳಿಸಿದ ಆಸ್ತಿ ಅಂದರೆ ನನ್ನ ವಿದ್ಯಾರ್ಥಿಗಳು. ನನ್ನ ಮೇಲೆ ಇಟ್ಟಿರುವ ಪ್ರೀತಿ, ಅಭಿಮಾನ ಮತ್ತು ಗೌರವ ಈ ಶಾಲೆಯಲ್ಲಿ ನಾನು ತುಂಬಾ ಅನುಭವವನ್ನು ಪಡೆದುಕೊಂಡಿರುವೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಎಂ ರಘುಪತಿ ಅವರು ಶಿಕ್ಷಣ ಮಂತ್ರಿಯಾಗಿದ್ದಾಗ ಆ ಸಮಯದಲ್ಲಿ ನಮ್ಮ ಶಾಲೆಯಲ್ಲಿ ಈ ಬಯಲು ರಂಗಮಂದಿರದಲ್ಲಿ ರಾಜ್ಯ ಮಟ್ಟದ ಶೈಕ್ಷಣಿಕ ಸಮ್ಮೇಳನ ನಡೆದಿತ್ತು. ಶಿಕ್ಷಣ ಮಂತ್ರಿ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯ ಮಟ್ಟದ ಕ್ರೀಡಾಕೂಟ, ರಾಷ್ಟ್ರ ಮಟ್ಟದ, ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳು ನಡೀತಿದ್ದವು. ಅವುಗಳನ್ನು ನಮ್ಮ ಶಾಲೆಯ ವತಿಯಿಂದ ನಡೆಸುತ್ತಿದ್ದರು. ಅಲ್ಲಿ ನನಗೆ ಕೆಲಸ ಮಾಡಲು ತುಂಬಾ ಹೆಣಿಸ್ ಹೆಮ್ಮೆ ಎನಿಸುತ್ತಿತ್ತು. ಎಂಬತ್ತೇಳರಿಂದ ಎರಡು ಸಾವಿರದ ಐದರವರೆಗೆ ನಾನು ಶಾಲಾ ಶೈಕ್ಷಣಿಕ ಪರ್ವ ಪ್ರವಾಸಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೇನೆ. ಹಾಗೆಯೇ ವಿದ್ಯಾರ್ಥಿಗಳನ್ನು ಸ್ಪರ್ಧೆಗಳಲ್ಲಿ ಭಾಗವಹಿಸಲು, ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಶಿವಮೊಗ್ಗ, ಬೆಳಗಾವಿ, ಧಾರವಾಡ ಮುಂತಾದ ಕಡೆಗಳೆಲ್ಲ ಕರೆದುಕೊಂಡು ಹೋಗುತ್ತಿದ್ದೆ. ಪ್ರತಿ ವರ್ಷ ಇಕೋ ಕ್ಲಬ್ ವತಿಯಿಂದ J N M C medical ಕಾಲೇಜ್ಗೆ ಅನಾಟಮಿ ಮತ್ತು ಪೆಥಾಲಜಿ ಮ್ಯೂಸಿಯಂಗೆ ಹೋಗುತ್ತಿದ್ದೆವು. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಶಾಲೆಯ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ನನಗೆ ದೊರೆಯಿತು. ಮೂರು ದಿನಗಳ ಆ ಸಮಾರಂಭದಲ್ಲಿ ಹಬ್ಬದ ವಾತಾವರಣವಿತ್ತು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕ್ಷಣಗಳು ನನ್ನ ಜೀವನದಲ್ಲಿ ಅವಿಸ್ಮರಣೀಯವಾಗಿವೆ. ಮುಖ್ಯ ಅತಿಥಿಗಳಾಗಿ ಆಗಮನಿಸಿದ ಹುಬ್ಬಳ್ಳಿಯ ಮೂರು ಸಾವಿರದ ಮಠದ ಪೂಜ್ಯರು, ನಿಡಸೋಸಿಯ ಪೂಜ್ಯರು ಹಾಗೂ ಡಾಕ್ಟರ್ ಶಿವರಾಮ್ ಕಾರಂತ, ಹೈಕೋರ್ಟಿನ ನ್ಯಾಯಾಧೀಶರಾದ ಶ್ರೀ ರಾಮ ಜೋಯಿಶ್, ಶಿವಾಜಿ ವಿದ್ಯಾಪೀಠದ ವೈಸ್ ಚಾನ್ಸಲರ್ ಶಿವಾಜಿರಾವ್ ಭೋಸ್ಲೆ ಮುಂತಾದವರ ಹಿರಿಯರ ಭಾಷಣ ಹಿತನುಡಿಗಳು ನನಗೆ ತುಂಬಾ ಪ್ರೇರಣೆ ನೀಡಿದವು. ಎರಡ್ ಸಾವಿರದ ಎರಡರಿಂದ ನನಗೆ ಹೈಸ್ಕೂಲು ವಿಭಾಗದಲ್ಲಿ ಹಿಂದಿ ಬೋಧಿಸುವ ಅವಕಾಶ ದೊರೆಯಿತು. ಎರಡ್ ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು ಇಸ್ವಿಯಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡು ವಿದ್ಯಾರ್ಥಿಗಳು ಶಾಲೆಗೆ ಹಾಗೂ ನಮಗೆ ಕೀರ್ತಿಯನ್ನು ತಂದುಕೊಟ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ನಾಲ್ಕು ವಿದ್ಯಾರ್ಥಿಗಳು, ಎರಡ್ ಸಾವಿರದ ಎಂಟರಲ್ಲಿ ಹದಿನೆಂಟರಲ್ಲಿ ಮೂರು ವಿದ್ಯಾರ್ಥಿಗಳು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ವಿದ್ಯಾರ್ಥಿಗಳು ಸತತ ನಾಲ್ಕೈದು ವರ್ಷಗಳು ಪಡೆದುಕೊಂಡರು. ಆ ಸಮಯದಲ್ಲಿ ಬೆಳಗಾವಿಯ ಜಿಲ್ಲಾ ಪಂಚಾಯತ್ ಸಿಇಒ ಶ್ರೀ ರಾಮಚಂದ್ರಪ್ಪ ಅವರು ಸತತ ಮೂರು ವರ್ಷಗಳವರೆಗೆ ಹಿಂದಿ ವಿಷಯ ಶಿಕ್ಷಕರನ್ನು ಕರೆದು ತಮ್ಮ ಕಚೇರಿಯಲ್ಲಿ ಸನ್ಮಾನ ಮಾಡಿದರು. ನನಗೂ ಕೂಡ ಮೂರು ವರ್ಷ ಸತ್ಕಾರ ಸಮಾರಂಭದಲ್ಲಿ ಸತ್ಕಾರ ಸಮಾರಂಭ ಸ್ವೀಕರಿಸುವ ಅವಕಾಶ ದೊರೆಯಿತು. ಪ್ರಸ್ತುತ ವರ್ಷ ನನಗೆ ಸ್ವಲ್ಪ ನಿರಾಶೆ ಆಯಿತು. ಆದರೂ ಕೂಡ ಇಬ್ಬರು ವಿದ್ಯಾರ್ಥಿನಿಯರು ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಸತತ ನಾಲ್ಕು ವರ್ಷಗಳ ಸಂಸ್ಥೆಯವರು ನನಗೆ ಸನ್ಮಾನ ಮಾಡಿ ಗೌರವಿಸಿದ್ದಾರೆ. ಅದಕ್ಕಾಗಿ ನಾನು ಯಾವಾಗಲೂ ಅವರಿಗೆ ಚಿರಋಣಿಯಾಗಿರುವೆ. ಎರಡ್ ಸಾವಿರದ ಹದಿನೈದು ಇಸ್ವಿಯಲ್ಲಿ ರೋಟರಿ ಕ್ಲಬ್ ಚಿಕ್ಕೋಡಿಯವರು ನನಗೆ ನೇಷನ್ ಬಿಲ್ಡರ್ ಅವಾರ್ಡ್ ನೀಡಿ ಗೌರವಿಸಿದರು. ಅದರಂತೆ ಸಿ ಟಿ ಇ ಸಂಸ್ಥೆಯವರು ಕೂಡ ನನಗೆ ನನ್ನ ಜೀವನದಲ್ಲಿ ಸನ್ಮಾನ ಮಾಡಿದರು. ನಲವತ್ತು ವರ್ಷ ಈ ಶಾಲೆಯಲ್ಲಿ ಹೇಗೆ ಕಳೆದವು ಎಂಬುದೇ ತಿಳಿಯಿಲ್ಲ. ಈ ಶಾಲೆಯ ಶಾಲೆಯು ನನ್ನ ಕುಟುಂಬವಾಗಿದೆ. ಎರಡ್ ಸಾವಿರದ ಏಳರಲ್ಲಿ ಸಂಸ್ಥೆಯು ಸಿಟಿ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು, ಎಲ್ಲ ಪ್ರಾಚಾರ್ಯರು, ಮುಖ್ಯಾಧ್ಯಾಪಕರು ಸೇರಿ ನನ್ನ ಮಗಳ ಮದುವೆಯನ್ನು ಎಲ್ಲಾ ಜವಾಬ್ದಾರಿಯನ್ನು ತೆಗೆದುಕೊಂಡು ಅತ್ಯಂತ ಸುಸೂತ್ರವಾಗಿ ನೆರವೇರಿಸಿಕೊಟ್ಟರು. ಅವರೆಲ್ಲರಿಗೂ ಹಾಗೂ ನನ್ನ ಕುಟುಂಬದವರಿಗೂ ಕುಟುಂಬದವರು ನಾವೆಲ್ಲ ಅವರಿಗೆ ಚಿರಋಣಿಯಾಗಿರುತ್ತೇವೆ ಎಂದು ಹೇಳಲು ಬಯಸುತ್ತೇನೆ. ಇಂದು ನಾನು ಎಲ್ಲಾ ಜವಾಬ್ದಾರಿಯಿಂದ ಮುಕ್ತಳಾಗಿರುವೆ. ಇಬ್ಬರು ಮಕ್ಕಳು ಮದುವೆಯಾಗಿ ಸುಖದಿಂದಿದ್ದಾರೆ. ಮುದ್ದಾರು ಮೂರು ಜನ ಮೊಮ್ಮಕ್ಕಳಿದ್ದಾರೆ. ನನ್ನದು ಸುಖಿ ಕುಟುಂಬ, ತೃಪ್ತಿ ನನಗಿದೆ. ನನ್ನ ಸೇವಾ ಅವಧಿಯಲ್ಲಿ ನನಗೆ ಸಹಕಾರ ನೀಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಮುಖ್ಯವಾಗಿ ಈ ಅವಧಿಯಲ್ಲಿ ಎಲ್ಲ ಆಡಳಿತ ಮಂಡಳಿಯ ಎಲ್ಲ ಗೌರವಾನ್ವಿತ ಹಿರಿಯರಿಗೂ, ಮುಖ್ಯಾಧ್ಯಾಪಕರಿಗಳು Shri S K Joshi sir, S H Kulkarni sir, M S Joshi sir, N K Shastri sir, N V Kulkarni, A D Kulkarni, A B Kulkarni ಹಾಗೂ ಆರ್ ಜಿ ಕುಲಕರ್ಣಿ, ಆಡಳಿತಾಧಿಕಾರಿಗಳಾದ S H Khot sir, S H Kulkarni sir ಹಾಗೂ K R Goundi sir, R G Kulkarni sir ಇವರೆಲ್ಲರಿಗೂ ಹಾಗೂ ನನ್ನ ಸಹೋದ್ಯೋಗಿಗಳಿಗೂ ವಿಶೇಷ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಸುಂದರವಾದ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತವರು ನನ್ನ ಮೆಚ್ಚಿನ ವಿದ್ಯಾರ್ಥಿಗಳಾದಂಥ ರವಿ ದೊಡ್ಡಮಣಿ ಸರ್ ಅವರು. ಎರಡು ಮೂರು ದಿನಗಳಿಂದ ಸತತವಾಗಿ ಈ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನು ಹೊತ್ಕೊಂಡ್ರು ಸರ್. ಅಂದ್ರೆ ನಾನು ಮೇಡಮ್ ರೀ ನಾ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗ್ರಿ ಅಂತಂದ್ರು. ಅದಕ್ಕೆ ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಆಡಳಿತ ಅಧಿಕಾರಿಗಳಂತ ಮಿಥುನ್ ದೇಶಪಾಂಡೆ ಸರ್ ಅವರು ನನಗೆ ತುಂಬಾ ಸಹಕಾರಗಳನ್ನ ನೀಡಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಲಿಕ್ಕೆ ಕಾರಣ ಆಗಿದ್ದಾರೆ. ಅದೇ ರೀತಿ ಕೋಚ್ ಅವರಿಗೂ ಹಾಗೂ ಈ ನನ್ನ ಎಲ್ಲ ಸಹೋದ್ಯೋಗಿಗಳಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನನ್ನು ಕರೆದು ನನ್ನ ಈ ಜೀವನದಲ್ಲಿ ಯಾವತ್ತೂ ಮರೆಯಲಾದ ಕ್ಷಣಗಳನ್ನು ಹಾಗೂ ಸನ್ಮಾನಿಸಿದ ನೆನಪುಗಳಿಗೆ ನಾನು ಗೌರವಾನ್ವಿತ ಸಿ ಟಿ ಇ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನಗೆ ಮಾತನಾಡಲು ಅವಕಾಶ ಕಲ್ಪಿಸಿದ ಸರ್ವರಿಗೂ ಮನದಾಳದ ವಂದನೆಗಳನ್ನು ಸಲ್ಲಿಸಿ ನಾಲ್ಕಾರು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆರ್ ಡಿ ಹೆಚ್.